Karnataka ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಂಬಂಧಿಸಿದ MUDA ಪ್ರಕರಣದ ವಿಚಾರಣೆ ನಡೆಸಿದ ರಾಜ್ಯ ಹೈಕೋರ್ಟ್ ಬಿಗ್ ರಿಲೀಫ್ ಕೊಟ್ಟಿದೆ. ಸಿಎಂ ವಿರುದ್ಧ ಕಾನೂನು ಹೋರಾಟದಲ್ಲಿ ಸಾಮಾಜಿಕ ಹೋರಾಟಗಾರ ಮತ್ತು ದೂರುದಾರ ಸ್ನೇಹಮಯಿ ಕೃಷ್ಣಗೆ ಹಿನ್ನಡೆಯಾಗಿದೆ. ಅವರ ಅರ್ಜಿ ವಜಾಗೊಳಿಸಿದ ಹೈಕೋರ್ಟ್ ಸಿಎಂ ವಿರುದ್ಧದ MUDA ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಲಿಕ್ಕೆ ನಿರಾಕರಿಸಿ ಇವತ್ತು ಅಂದರೆ ಫೆಬ್ರವರಿ 7 ತೀರ್ಪನ್ನು ಕೊಟ್ಟಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ MUDA ನಿವೇಶನ ಹಂಚಿಕೆ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಮತ್ತವರ ಕುಟುಂಬದ ಮೇಲೆ ಸಾಕಷ್ಟು ಆರೋಪ ಕೇಳಿಬಂದಿತ್ತು. Snehamai Krishna ಅವರು ಸಿಎಂ ವಿರುದ್ಧ ದೂರನ್ನು ನೀಡಿದ್ರು. ಸಿಎಂ ಪತ್ನಿ Parvathy ಅವರಿಗೆ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ನಡೆದಿದೆ ಅಂತ ವಿವಿಧ ಆರೋಪ ದೂರಿನಲ್ಲಿ ಮಾಡಿದ್ರು. ಇದರ ವಿಚಾರಣೆಯನ್ನು ನಡೆಸಿ ಮೈಸೂರು ಲೋಕಾಯುಕ್ತ ಪೊಲೀಸ್ ತನಿಖೆಗೆ ಅಸ್ತು ಅಂತ ಅಂದಿತ್ತು. ಆದರೆ ಲೋಕಾಯುಕ್ತ ತನಿಖೆ ಬೇಡ, ಸಿದ್ದರಾಮಯ್ಯ ಅವರ MUDA ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸುವಂತೆ ದೂರುದಾರ Snehamai Krishna ಅವರು ಅರ್ಜಿಯನ್ನು ಸಲ್ಲಿಸಿದ್ರು. ವಿಚಾರಣೆ ನಡೆಸಿ ತೀರ್ಪು ಕಾಯ್ದಿರಿಸಿದಂತಹ ಹೈಕೋರ್ಟ್ ನ್ಯಾಯಪೀಠ ಸಿದ್ದರಾಮಯ್ಯ ಅವರಿಗೆ ಬಿಗ್ ರಿಲೀಫ್ ನೀಡಿದೆ. MUDA ಪ್ರಕರಣವನ್ನು ಪೊಲೀಸರ ತನಿಖೆ ಮಾಡಲಿಕ್ಕೆ ಅಂದರೆ ಮುಂದುವರಿಸಲಿದ್ದಾರೆ. ಇನ್ನು ಸ್ನೇಹಿತರೆ, CM Siddaramaiah ಅವರ ಒಂದು MUDA ಕೇಸ್ ಇದೆಯಲ್ಲ, ಬಹಳಷ್ಟು ಒಂದು ಕೋಲಾಹಲವನ್ನೇ ಸೃಷ್ಟಿಸಿಬಿಟ್ಟಿತ್ತು. ಇದು ಅವರ ಸಿಎಂ ಸ್ಥಾನಕ್ಕೂ ಕೂಡ ಕಂಟಕವನ್ನು ತಂದಿಟ್ಟಿತ್ತು. ಹಾಗಾಗಿ ಈಗ ಏನಂತ ಹೇಳಿದ್ರೆ, ಏನಾದರೂ MUDA ಕೇಸಲ್ಲಿ ಅವರ ಹೆಸರು ಕೇಳಿ ಬಂದಿತ್ತು ಅಲ್ವಾ, ಅದೇನಾದರೂ ಪ್ರೂವ್ ಆಗಿದ್ದರೆ ಸಿಬಿಐ ತನಿಖೆಗೆ ಹೋಗ್ತಾ ಇದ್ದರೆ ಅವರು ಅವರ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗಿ ಬರ್ತಾ ಇತ್ತು. ಆದರೆ ಸದ್ಯಕ್ಕೀಗ ಅಂತಹದ ಯಾವುದೇ ಒಂದು ಅಂದರೆ ರಾಜೀನಾಮೆ ಕೊಡುವಂತಹ ಒಂದು ಲಕ್ಷಣ ಕಾಣಿಸ್ತಾ ಇಲ್ಲ. ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಇದು ಒಂದು ವೇಳೆ DKಶಿ ಅವರಿಗೆ ಏನಂತ ಹೇಳಿದರೆ ಅವರ ಸಿಎಂ ಆಗುವ ಕನಸಿಗೆ ಪೆಟ್ಟು ಬಿದ್ದಂತಾಗುತ್ತಾ, ಅಥವಾ ಹೈಕಮಾಂಡ್ ಏನಾದರೂ ಅಂದರೆ ಎರಡೂವರೆ ವರ್ಷದ ಏನೋ ಒಂದು ಅಗ್ರಿಮೆಂಟ್ ಇತ್ತಲ್ವಾ, ಅದೇನಾದರೂ ಸತ್ಯ ಅಂತ ಆದರೆ ಅದರ ಪ್ರಕಾರ DKಶಿ ಅವರು ರಿಟೇಕ್ ಸಿದ್ದರಾಮಯ್ಯನವರು ತಮ್ಮ ಸ್ಥಾನವನ್ನು DKಶಿಗೆ ಬಿಟ್ಟು ಕೊಡ್ತಾರಾ, ಕಾದು ನೋಡಬೇಕು.
ಏನಿಲ್ಲ, ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಮೂರು ವಿವಾದಾಶಗಳನ್ನು ಫ್ರೇಮ್ ಮಾಡಿತ್ತು. ಫ್ರೇಮ್ ಮಾಡಿದ ನಂತರ ಇವತ್ತು ನಾವು ಏನು Snehamai Krishna ಅವ್ರು ಹಾಕಿದ್ರಲ್ಲ ಏನು ಪೆಟಿಷನನ್ನು, ಅದನ್ನು CBIಗೆ ತನಿಖೆಗೆ ವರ್ಗಾವಣೆ ಮಾಡಬೇಕಂತಕ್ಕಂಥ ನಮ್ಮ ವಾದ ಏನಿತ್ತಲ್ಲ, ಅದನ್ನು that petition came to be dismissed, ವಜಾ ಆಗಿದೆ. ಈಗ ನಂತರ ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ. ಸರ್ಟಿಫೈಡ್ ಕಾಪಿ ಸಿಕ್ಕ ತಕ್ಷಣವೇ ಆ ಸರ್ಟಿಫೈಡ್ ಕಾಪಿಯನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದು ಏನು ಕೋರ್ಟ್ ಅಬ್ಸರ್ವೇಷನ್ ಇದೆ, ಫೈಂಡಿಂಗ್ಸ್ ಇದೆ, ಅದನ್ನು ನೋಡಿಕೊಂಡು ನಾವು ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನು ಸಲ್ಲಿಸ್ತೇವೆ. ಇಲ್ಲ, ರೀಸನ್ಸ್ ಕೊಟ್ಟಿಲ್ಲ. ಈಗ ಆಪರೇಟಿವ್ ಪೋರ್ಷನ್ ಅಷ್ಟೇ ಹೇಳಿದ್ದಾರೆ ಅವರು, the petition came to be dismissed ಅಂತ. ಇನ್ನೂ ನಮಗೆ ಸರ್ಟಿಫೈಡ್ ಕಾಪಿ ಸಿಕ್ಕಿಲ್ಲ, ಆಲ್ರೆಡಿ ಅಪ್ಲೈ ಮಾಡ್ತೇವೆ. ಈಗ ಒಂದು ಸರ್ಟಿಫೈಡ್ ಕಾಪಿ ನಕಲು ಸಿಕ್ಕ ತಕ್ಷಣವೇ ನಾವು ಅದನ್ನು ಸಂಪೂರ್ಣವಾಗಿ ಅಬ್ಸರ್ವೇಷನ್ ಏನಿದೆ ಕೋರ್ಟದ್ದು ಮತ್ತು ಫೈಂಡಿಂಗ್ಸ್ ಏನಿದೆ ಅನ್ನೋದನ್ನು ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಅದನ್ನು ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ. ಸುಪ್ರೀಂ ಕೋರ್ಟ್ ಹೋಗೋದು ಪಕ್ಕ ಸರ್. ನಮಗೆ ವಿಶ್ವಾಸ ಇತ್ತು, ಸಂಪೂರ್ಣವಾದಂತಹ ವಾದಗಳನ್ನು ನಾವು ಮಾಡಿದ್ವಿ. ಆದರೂ ಗೌರವಾನ್ವಿತ ಘನ ನ್ಯಾಯಾಲಯ, ನಾವು ಅದಕ್ಕೆ ತಲೆ ಬಾಗಲಿಕ್ಕೇ ಬೇಕು. ತಲೆ ಬಾಗಿದ ನಂತರ ಕಾನೂನಿನ ಒಂದು ಪರಿವ್ಯಾಪ್ತಿಯಲ್ಲಿ ಮುಂದೆ ಮೇಲ್ಮನವಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿ, ನಮ್ಮ ಸೀನಿಯರ್ ಕೌನ್ಸಿಲ್ ಜೊತೆ ಮಾತಾಡಿ, ನಮ್ಮ ಆನ್ ರೆಕಾರ್ಡ್ ಇರ್ತಕ್ಕಂಥ ಶ್ರೀಯುತ ವಸಂತ್ ಕುಮಾರ್ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ನಾವು ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ.